ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my YouTube vlog. ನೀವಿನ್ನೂ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿ. Welcome to ಬನ್ನಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೊರಟಿದ್ವಿ. ಅರ್ಲಿ ಮಾರ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ಆಗಿದೆ ಅಂತ ಅಂದ್ಕೊತೀನಿ. ಸಿಕ್ಸಿಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೇ ನಾನು ನಮ್ಮ ಚಾರ್ವಿ ರೆಡಿ ಆಗಿಬಿಟ್ಟು, ನೋಡಿ ಇಲ್ಲಿ ಚಾರ್ವಿ ಔಟ್ಫಿಟ್ ಹೇಗಿದೆ ಅಂತ ಹೇಳ್ತಾ ಇದ್ಲು. ಈ ಔಟ್ಫಿಟ್ ಬಂದು ಯುಗಾದಿ ಔಟ್ಫಿಟ್ಟು ಇಬ್ರದ್ದು ಹಾಕ್ಕೊಂಡು ಹೊರಟಿದ್ವಿ. ನನ್ನ ಅಮ್ಮನೂ ರೆಡಿ ಆಗಿದ್ದಾರೆ. ಈಗ ಟೈಮ್ ಬಂದು ಸಿಕ್ಸ್ ಆಗಿದೆ. ಸಿಕ್ಸಿಗೆ ಬಿಡೋಣ ಅಂದ್ಕೊಂಡಿದ್ವಿ, ಸಿಕ್ಸ್ ಆಗಿದೆ. ಸಿಕ್ಸ್ ತರ್ಟಿ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅಣ್ಣ ಇನ್ನೇನು ಪೂಜೆ ಮಾಡ್ತಾಯಿದ್ರು, ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ ಎಕ್ಸಾಕ್ಟ್. ಫೋರ್ ಅವರ್ಸ್ ಆಗುತ್ತೆ ಅಂತ ಅಣ್ಣ ಹೇಳ್ತಾಯಿದ್ರು. ಹಾಗೆ ಒಂದು ಸ ಅಲ್ಲೇ ಮಧ್ಯದಲ್ಲಿ ಟಿಫನ್ ತೊಗೊಂಡ್ ಮಾಡ್ಕೊಂಬಂದಿದ್ವಿ. ಟಿಫನ್ ಮಾಡ್ಕೊಂಡು ಹೊರಟ್ವಿ ಇವಾಗ. ಆ್ಯಕ್ಚುಲಿ ಏನಂದ್ರೆ ಕೊಳ್ಳೇಗಾಲದಲ್ಲಿ ಅಂಬೇಡ್ಕರ್ ಜಯಂತಿ ಮಾತ್ರ ಸೂಪರಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡಿದ್ರು ಮಾತ್ರ. ಎಷ್ಟು ಒಳ್ಳೆ ಹಬ್ಬ ಮಾಡ್ದಂಗೆ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆನಂತರ ಬಂದು ಇದು ಬಂದು ಮಲೆಮಹದೇಶ್ವರನ ದ್ವಾರ ಬಾಗಿಲು, ಅಂದರೆ ಎಂಟ್ರೆನ್ಸ್. ಅಲ್ಲಿಗೆ ಇಳ್ಕೊಂಡು ಹಾಗೆ ವಿಭೂತಿ ಧರಿಸ್ಕೊಂಡು ಗಟ್ಟಿ ನೋಡಿ ಹೆಂಗೆ ಹೊಡೆದಿದ್ದಾರೆ ಅಂತ. ಕೈ ಅಂದರೆ ನೆಂದಿದ್ದ ಕೈಯಲ್ಲಿ ಧರಿಸಿರ್ತಾರಲ್ಲ, ಹಾಗಾಗಿ ಅದು ಒಳ್ಳೆ ನಮ್ಮ ಮುಖಕ್ಕಿಂತ ಅದೇ ಹೈಲೈಟಾಗಿ ಕಾಣ್ತಿತ್ತು. ಆನಂತರ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಹಾಗೆ ಒಂದು ಚಹಾ ಕುಡ್ಕೊಂಡು ಬಂದ್ವಿ. ನಾನು ನಮ್ಮಮ್ಮ ಆ್ಯಕ್ಚುಲಿ ಗಟ್ಟಿನೇ ನೋಡ್ಕೊಂಡು ಇದು ಮಾಡ್ತಿದ್ವಿ. ಆನಂತರ ಪಾದಯಾತ್ರೆ ಹೊರಟಿದ್ದಾರೆ. ಅಪ್ಪ ಈ ಬಿಸಿಲಲ್ಲಿ ನಡೀತಾರಲ್ಲ, ನಿಜಕ್ಕೂ ಗ್ರೇಟ್ ಆ್ಯಕ್ಚುಲಿ. ತುಂಬಾ ಈಗ ಈ ಸಮ್ಮರ್ ವೆಕೇಷನಲ್ಲಿ ಒಂಬತ್ತು ಗಂಟೆ ಮೇಲೆ ಬಿಸಿಲು ಸಖತ್ ಸ್ಟಾರ್ಟ್ ಆಗಿಬಿಡುತ್ತೆ, ನೋಡ್ಬೋದು. ಆನಂತರ ಇಲ್ಲಿಗೆ ಬರ್ತಿದ್ದಂಗೆ ಇದು ಎಂಟ್ರೆನ್ಸಲ್ಲಿ ಕಾಣುತ್ತಲ್ಲ ಅದು ಮೂರ್ತಿ, ಅದೇ ಒಂದು ಹೈಲೈಟ್ ಇಲ್ಲಿಗೆ ಮಲೆಮಹದೇಶ್ವರನ ಬೆಟ್ಟಕ್ಕೆ ನೋಡ್ಬೋದು ನೀವು. ಮಾದಪ್ಪ ಹುಲಿ ಮೇಲೆ ಕೂತಿರೋದು ಅದು. ಅದ್ಮೇಲೆ ಬಂದ್ವಿ. ಇವಾಗ ಕರೆಕ್ಟಾಗಿ ಲೆವೆನ್ ಓ ಕ್ಲಾಕ್ ಆಗಿದೆ ನಾವು ಇಲ್ಲಿಗೆ ಬಂದಿರೋದು. ನಮ್ಮ ರಿಲೇಷನ್ ಮೀನ್ಸ್ ನಮ್ಮ ಅಮ್ಮವ್ರ ಕಸಿನ್ ಬ್ರದರ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಫಾರೆಸ್ಟ್ ಆಫೀಸರಲ್ಲಿ. ಹಾಗಾಗಿ ಬಂದ್ವಿ. ನೋಡೋಣ, ಅವರ ರೆಕಮೆಂಡೇಷನ್ ಮೇಲೆ ದರ್ಶನ ಬೇಗ ಆಗುತ್ತೆ ಅಂತ ಹೋದ್ಸಲ ಎಲ್ಲ ಆಗಿತ್ತು. ಆ್ಯಕ್ಚುಲಿ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ನೋಡೋಣ ಯಾವ ರೀತಿ ದರ್ಶನ ಆಗುತ್ತೆ ಅನ್ನೋದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye, thank you for watching. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡೋಣ ಎಷ್ಟೊತ್ತಿಗೆ ದರ್ಶನ ಆಯಿತು ಅನ್ನೋದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಪ್ಲೀಸ್ ವಾಚ್ ಮಾಡಿ.